ಸ್ಕೂಲ್ ಸೂಪರ್ವೈಸರ ಈ ಹುಬ್ಳಿ ಖನಗಾವ ಮುಚ್ಚಳಿ ಆಚಾರ ನಿಮ್ಗೆ ಬರ್ತೈತಿ. ನಾ ಇಲ್ಲೇ ಹೊಸದಾಗೇನಲ್ಲ, ನಾ ಹತ್ತು ವರ್ಷ ನೌಕರಿ ಮಾಡತ್ತೇನೆ ಈ ಏರಿಯಾ ಒಳಗ. ನಾನು ಎಲ್ಲಾರು ನೋಡಿರ್ಬೋದು ನೀವು ಫಸ್ಟ್. ಆಮೇಲೆ ನೀವು ಯಾಕೆ ಬಂದಿರಿ ಇವತ್ತಿಗೆ? ಇವತ್ತು ಯಾಕೆ ಬಂದಿರಿ?
ನಿಮ್ಮನ್ನ ಯಾಕೆ ಕರ್ದಾರ ಟೀಚರ್?
ಯಾಕೆ ಕರ್ದಾರ? ಹಾ, ಯಾಕೆ ಕರ್ದಾರ? ಹಾ, ಇಲ್ಲ ನೋಡ್ರಿ, ಅಂಗನವಾಡಿಯಲ್ಲಿ ಅಂಗನವಾಡಿಯಲ್ಲಿ ನಮ್ಮಲ್ಲಿ ಅಂಗನವಾಡಿ ಒಳಗ ಯಾವ ಪ್ರೋಗ್ರಾಮ್ ಅದಾವು, ಯಾವ ಯೋಜನೆಗಳದಾವು, ಎಲ್ಲ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ತೈತಿ, ಹೌದಿಲ್ರಿ? ಪ್ರತಿ ತಿಂಗಳೂ ಬಾಲ ವಿಕಾಸ ಸಲಹಾ ಸಮಿತಿ ಅಂತ ಹೇಳಿ ಒಂದು ಕಮಿಟಿ ಐತಿ ನಮ್ಮಲ್ಲಿ. ಆ ಕಮಿಟಿ ಒಳಗ್ರಿ ಅಂಗನವಾಡಿ ಕುಂದು ಕೊರತೆಗಳನ್ನ, ಬಿಲ್ಡಿಂಗ್ ಬಗ್ಗೆ ಆಗ್ಲಿ, ನೀರಿನ ಬಗ್ಗೆ ಆಗ್ಲಿ, ಎಲ್ಲಾ ವಿಷಯಗಳ ಬಗ್ಗೆ ಬಗ್ಗೆನೂ ಅವರ ಚರ್ಚೆ ಮಾಡ್ಬೇಕು ನಾವು. ಎಲ್ಲರೂ ಬಾಲ ವಿಕಾಸ ಕಮಿಟಿ ಒಳಗ. ಆ ಕಮಿಟಿ ಒಳಗ ಏನ್ ಚರ್ಚೆ ಆಗ್ತೈತಲ್ಲ, ಆ ನಿಮ್ ಮೆಂಬರ್ಸ್ ಅದಾರಲ್ಲ, ಅವ್ರ ಮೆಂಬರ್ ಅದಾರು, ಎ ಎನ್ ಎಂ ಅದಾಳು, ಆಮೇಲೆ ಅಂಗನವಾಡಿ ಟೀಚರ್, ಆಮೇಲೆ ಪ್ರೈಮರಿ ಟೀಚರ್, ಆಮೇಲೆ ಸಂಘದ ಮೆಂಬರ್ಸ್, ಎಲ್ಲಾರು ಮೆಂಬರ್ಸ್ ಅದಿರಿ. ಹದಿಮೂರು ಮಂದಿ ಮೆಂಬರ್ಸ್ ಅದಾರ ಇರ್ತಾರ. ಅವರೆಲ್ಲಾರು ಕೂಡ ಚರ್ಚೆ ಮಾಡಿ ಏನ್ ಪ್ರಾಬ್ಲಮ್ ಐತೆ ಅಂಗನವಾಡಿ ಒಳಗೆ, ಅದನ್ನ ನಾವು ಸಾಲ್ವ್ ಮಾಡ್ಬೇಕು. ಪ್ರತಿ ತಿಂಗಳು ಇದನ್ನ ಮಾಡಿ ಒಂದು ಕಡ್ಡಾಯವಾಗಿ ನಮ್ಗೆ ಹೇಳಿದಾರೆ, ಹೌದಿಲ್ರಿ? ಇವತ್ತು ಭಾಳ ಮಳೆ ಐತಿ, ಅಷ್ಟು ಬಂದಿರಿ ನೀವು, ಅಷ್ಟು thanks. ಎಲ್ಲ ಕರೆಯೋದಕ್ಕೆ ಬಂದಿದ್ದೀರಿ, ಅದು thanks. ಆಮೇಲೆ ನಿಮ್ಗೆ ಏನ್ ಸಮಸ್ಯೆ ಇದ್ರು ನಮ್ಗೆ ಹೇಳ್ರಿ, ಹೇಳಿ ನಾವು ಸಾಲ್ವ್ ಮಾಡ್ತೀವಿ. ನಮ್ಮ ನಿಮ್ಮ ಸೂಪರ್ವೈಸರ್ ಏನಾಯ್ತಾ ಲಲಿತಾ ಮೇಡಮ್ ಅಂತ ಹೇಳಿ ಹೇಳಿ ನೋಡಿರಿ ಅವ್ರ ಮೇಡಮ್ನ ಭಾಳ ಆಕ್ಟಿವ್ ಅದಾರು. ಏನ್ ಸಮಸ್ಯೆ ಇದ್ರು ಅವ್ರ ಕಡೆಯಿಂದ ಅವ್ರ ಕಡೆ ಬಗೆಹರಿಸ್ತಾರೆ ನಿಮ್ಗೆ. ಹಾ, ಆಮೇಲೆ ಮಾತೃಪೂರ್ಣ ಯೋಜನೆ ಐತಲ್ಲ, ಅದು ಅಂಗನವಾಡಿ ಬಂದು ಮಾಡ್ಬೇಕಂತ ಐತಿ. ಗರ್ಭಿಣಿ ಮತ್ತೆ ಬಾಣಂತಿ ಎಷ್ಟ್ ಮಂದಿ ಮಾಡ್ತೀರಿ? ಎಷ್ಟ್ ಜನ ಮಾಡ್ತೀರಿ? ಗರ್ಭಿಣಿ ಯಾರ್ದಾರ?
ಅಂಗನವಾಡಿಯಾಗ ಬಂದ್ ಯಾರು ಊಟ ಮಾಡ್ತಾರೆ?
ಗರ್ಭಿಣಿ ಯಾರ್ದಾರ?
ಜೀವನ್ ಫೋನ್ ಕರತ್ತೆ ಅಂಗನವಾಡಿಲ್ಲ ಇವು.
ಹಾ, ಗರ್ಭಿಣಿ ಯಾರ್ದಾರಿ? ಹಾ, ಊಟ ಮಾಡ್ತೀರಿ ಬಂದ?
ಹ್ಞೂ ಮನ್ಕಿ.
ಹಾ, ಯಾಕೆ ಮಾಡೋದು?
ಅವ್ರ ರೇಷನ್ ಕೊಡಾತಾರ್ರಿ.
ನೀ ಹೆಂಗ್ ಕೇಳೋದಿಲ್ಲ?
ಯಾಕೆ? ಹಾ,
ವಿಡಿಯೋ ಆಗತ್ತಲ್ಲ.
ಮಾತೃಪೂರ್ಣ ಯೋಜನೆ ಐತಲ್ಲ, ಸ್ಪೆಷಲಿ ಗರ್ಭಿಣಿ ಬಾಣಂತಿಯರಂತ.
जेवतो म्हटलं.
ಮನ್ಯಾಗ ಊಟ ಮಾಡ್ತೀರಿ, ಇಲ್ಲ ಅಂತಿಲ್ಲ, ಎಲ್ಲ ಮನ್ಯಾಗ ಇರ್ತೈತಿ ನಿಮ್ಗೆ. ಬಟ್ ನೀವು ಒಂದು ವಾಕಿಂಗ್ ಅದರಿ. ಆಮೇಲೆ ಬಿಸಿ ಬಿಸಿ ಊಟ ಕೊಡ್ತೇವೆ ನಾವು ಇಲ್ಲಿ ನಿಮ್ಗೆ. ತತ್ತಿ ಕೊಡ್ತೇವಿ, ಹಾಲು ಕೊಡ್ತೇವಿ. ಎಷ್ಟ ಶ್ರೀಮಂತ ಇದ್ರೂನು ಮನ್ಯಾಗ ತತ್ತಿ ತಿನ್ನೋದಿಲ್ಲ. ತಿಂತೀರೇನ ಯಾರ? ತಿಂತೇವ ನಮ್ಮ ಮನ್ಯಾಗ ನಾವ? ತಿನ್ನವಲ್ಲ, ತಿಂತೀರಿ?
ಎಷ್ಟ್ ಬೇಕಾ ಶ್ರೀಮಂತ ಇರ್ಲ ಅವ್ರು, ತಿಂತೀರಿ ಮನ್ಯಾಗ? ತಿನ್ನೋದಿಲ್ಲ. ನಿಮ್ ಫ್ರೆಂಡ್ ಸರ್ಕಲ್ ಬರ್ತಾರೆ ಇಲ್ಲಿ, ಆಮೇಲೆ ಸಸಿ ತಿಂತೀರಿ, ಹಾಲು ಕುಡಿತೀರಿ, ಬಿಸಿ ಬಿಸಿ ಊಟ ಮಾಡ್ತೀರಿ. ಮತ್ತೆ ನಿಮ್ಗೆ ಏನಾರ ನಿಮ್ಗೆ ಎಫ್ ಎಸ್ ಗುಳಿಗೆ ಕೊಡ್ತಾರ, ಹೌದಿಲ್ರಿ? ಎಲ್ಲಾನು ಸ್ವಲ್ಪ ನಿಮ್ಗ ನಿಮ್ ಸ್ವಲ್ಪ ಮನಿ ಬಿಟ್ಟು ಬಂದ್ರಂದ್ರ ನೀವು ಅತ್ತಿ ಮಾವ ಮನಿ ಅಂತ ಜವಾಬ್ದಾರಿ ತಗೊಂಡ್ ಕೆಲಸ ಒಂದ್ ತಾಸರ ನೀವು ಫ್ರೀ ಇರ್ತೀರಿ ಇಲ್ರಿ? ಬಂದ್ ಇಲ್ಲಿ ಬರೋಣ ಇರ್ತೀರ ಇಲ್ರಿ? ಹೊಟ್ಟೆ ಊಟ ಮಾಡ್ತೀರಿ, ಮನಸ್ಸು ತುಂಬ ಮಾತಾಡ್ತೀರಿ, ಆಮೇಲೆ ಹೋಗ್ತೀರಿ. ಹಿಂಗಾಗಿ ನಿಮ್ಗ ಸ್ವಲ್ಪ ಒಂದ್ ಸ್ವಲ್ಪ ನಿಮ್ಗ ಚೇಂಜ್ ಆಗತ್ತೆ, ಹೌದಿಲ್ರಿ? ಇದ ಮಾತೃಪೂರ್ಣ ಯೋಜನೆ ಮಾಡಿದ್ದನ್ನ ಅದಕ್ಕ. ಮನಿಗೆ ತಗೊಂಡ್ ಹೋಗಿ ನೀವು ತಟ್ಟಿ ತಗೊಂಡ್ ಹೋಗ್ತೇನೆ, ವಾರನ ತಗೊಂಡ್ ಹೋಗ್ತೀನಿ, ಒಂದ್ಸಲ ಪಲ್ಯ ಮಾಡ್ತಿದ್ ಬಿಡ್ತೇವೆ ನಾವು ಅಂದ್ರೆ ಏನ್ ಉಪಯೋಗ ಆಗತ್ತೆ? ಹಾ, ನಿಮ್ ಸದೃಢ ಮಗ ಹುಟ್ಟಬೇಕು, ಕೂಸ್ ಚಲೋ ಇರ್ಬೇಕು, ನೀವು ನೀವು ಚಲೋ ಇರ್ಬೇಕಂದ್ರ ಊಟ ಮಾಡಿ ನೀವು ಮಾಡ್ಬೇಕು, ಹೌದಿಲ್ರಿ? ಅದಕ್ಕೆ ಮಾತೃಪೂರ್ಣ ಯೋಜನೆ ಮಾಡಿರ್ತಾರ. ಎಲ್ಲಾ ಕಡೆ ನಾನು ಬರೀ ಮನೆಗೆ ಕೊಡ್ತಾರೆ, ನಮ್ಮ ರೇಷನ್ ಮನೆಗೆ ಕೊಡ್ತಾರೆ ಅಂತ ಹೌದಿಲ್ಲ? ಹೌದಿಲ್ರಿ? ಮಾತೃವಂದನೆ ಯೋಜನೆ ಐತೆ ನಮ್ಮಲ್ಲಿ. ಮಾತೃವಂದನೆ ಯೋಜನೆ ಅಂದ್ರೆ ಆರ್ ಸಾವಿರ ರೂಪಾಯಿ ಕೊಡ್ತೇವೆ ನಿಮ್ಗೆ ನಾವು ಗರ್ಭಿಣಿಯಾಗ. ಎದಕ್ ಕೊಡ್ತೇವಿ? ನಿಮ್ಮ ಆರೈಕೆ ಸಲುವಾಗಿ. ಅನ್ನ ಹಂಪಲ ತಿನ್ಲಿ, ಎಕ್ಸ್ಟ್ರಾ ಅನ್ನ ಹಂಪಲ ತಿನ್ಲಿ ಅಂತ ಹೇಳಿ ಮಾತೃ ವಂದನೆ ಯೋಜನೆ ಮಾಡಿದ್ದೇವೆ. ಹೆಣ್ಣು ಮಗು ಹುಟ್ಟಾನ ಭಾಗ್ಯಲಕ್ಷ್ಮಿ ಯೋಜನೆ ಮಾಡಿದ್ದೇವೆ.
ಭಾಗ್ಯಲಕ್ಷ್ಮಿ.
ಅದ್ರಾಗ ಏನ್ ಮಾಡ್ತೇವೆ? ಸುಕನ್ಯಾ ಸಮೃದ್ಧಿ ಮಾಡಿ ಮಾಡ್ಯಾವ ಈಗ. ಅದ್ರಾಗ ಒಂದ್ ಲಕ್ಷ ರೂಪಾಯಿ ನಾವು ಆ ಹುಡುಗಿ ಹೆಸರಲ್ಲೇ ಇಡ್ತೇವೆ ಠೇವಣಿ. ಇಟ್ಟೆಲ್ಲಾ ಸ್ಕೀಮ್ಗಳು ಅದಾವ. ಅಂಗನವಾಡಿಯಾಗ ತೂಕ ಮಾಡ್ತೇವೆ ತಿಂಗಳ ತಿಂಗಳ. ನಮ್ದು ಮಾಡ್ತೇವಿ, ಕೂಸುಗಳು ಕೂಸನ್ನು ಮಾಡ್ತೇವೆ, ಮಕ್ಕಳದು ಮಾಡ್ತೇವೆ ನಾವು. ಹಾ, ಎಲ್ಲಾ ಫೆಸಿಲಿಟಿ ಕೊಡ್ತೇವೆ ನಾವು. ಗೌರ್ಮೆಂಟ್ ಏನಾರ ಎಲ್ಲಾ ಕೊಡ್ತೇವೆ. ಅಂದ್ರೂ ನಿಮ್ಮ ಮಕ್ಳು ಏನ್ ಮಾಡ್ತಾರೆ? ನೀವು ಕಾನ್ವೆಂಟ್ ಹಾಕ್ತಾರೆ. ಹಾಕ್ತಾರೆ ಏನ್ರಿ? ಏನ್ ಕಡಿಮೆ ಅಂತ ಹೇಳ್ರಿ ಅಂಗನವಾಡಿ. ನಮ್ಮ ಮೇಡಮ್, ನಮ್ಮ ಎಮ್ ಎಲ್ ಎ ನಮ್ಮ ಮಿನಿಸ್ಟರ್ ಮೇಡಮ್ ಅಂದ್ರ ಮೊನ್ನೆ ಟಿವಿ ನೋಡಿರ್ಬೇಕಲ್ಲ ನೀವು. ಇನ್ಮೇಲೆ ಅವೆಲ್ಲ ಮಾಂಟೆಸರಿ ಮಾಡಾರ್ದೆ ನಾವು ಈಗ. ಇನ್ಮೇಲೆ ಟೀಚರ್ಸ್ ಎಕ್ಸ್ಟ್ರಾ ಟ್ರೈನಿಂಗ್ ಕೊಟ್ಟ L K G U K G ಹೆಂಗ್ ಮಾಡತ್ತಾರಲ್ಲ ಪ್ರೈವೇಟ್ದವ್ರ, ಹಂಗ ಮಾಡಾರ್ದೇವ್ ನಾವು ಅಂಗನವಾಡಿ. ಎಲ್ಲಾ ಮಕ್ಕಳನ್ನು ಅಂಗನವಾಡಿಗೆ ಕಳಿಸ್ಬೇಕು ಕಂಪಲ್ಸರಿ. ಹಾ, ನಿಮ್ದು ಏನ್ ಸಮಸ್ಯೆ ಐತೇನ್ರಿ? ಪ್ರಾಬ್ಲಮ್ ಇದ್ರೆ ಹೇಳ್ರಿ, ಎಲ್ಲಾರು ಇಲ್ಲದಾರ. ಹಾ, L K G U K ಜಿಗೆ ನಾವು ಮಾಡಾರ್ದೇವಿ ಈಗ ಅಂಗನವಾಡಿನ ಮಾಡಾರ್ದೇವ್ ನಾವು. ಅವ್ರಿಗೆ ಟೀಚರ್ಸ್ ಎಕ್ಸ್ಟ್ರಾ ಟ್ರೈನಿಂಗ್ ಕೊಟ್ಟ L K G U K G uniform ಎಲ್ಲಾನು ಎಲ್ಲಾನು ಮಾಡಾರ್ದೇವ್. ರೀಸೆಂಟ್ಲಿ ಎರಡು ತಿಂಗಳದಾಗ ಆಕತ್ರಿ. ಭಾಳ ಮಂದಿ ಬಂದೇನೆ ಇಲ್ಲ, ನಮ್ಮವರ ಬಳದಾರ ಇಲ್ಲಿ, ಟೀಚರ್ಸ ಬಳದಾರ. ಇಷ್ಟ ಅವಕಾಶ ಕೊಟ್ಟಿದ್ದಕ್ಕೆ thanks ನಿಮ್ಮೆಲ್ಲರಿಗೂ.
ಅದರಂತೆ ವೇದಿಕೆ ಮೇಲೆ ಆಸೀನರಾದಂಥ ಗ್ರಾಮ ಪಂಚಾಯಿತಿ ಸದಸ್ಯರಾದ ದ್ರಾಕ್ಷಾಯಣಿ ಇವರಿಗೂ ಕೂಡ ನಮ್ಮ ಇಲಾಖಾ ಪರವಾಗಿ ಹಾಗೂ ಅಷ್ಟೇ ಗ್ರಾಮದ ಜನರ ಪರವಾಗಿ ಹಾಗೂ ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರ ಪರವಾಗಿ ಅವರನ್ನು ಕೂಡ ನಾನು ಈ ಒಂದು ಸಭೆಗೆ ಸ್ವಾಗತವನ್ನು ಕೋರುತ್ತೇನೆ.
ಅದರಂತೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಲತಾ ಪಾಟೀಲ್ ಇವರಿಗೂ ಕೂಡ ನಮ್ಮ ಇಲಾಖಾ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಅಷ್ಟೇ ಗ್ರಾಮದ ಜನರ ಪರವಾಗಿ ಅವರನ್ನು ಕೂಡ ಈ ಒಂದು ಸಭೆಗೆ ಮತ್ತೊಮ್ಮೆ ಸ್ವಾಗತ ಕೋರುತ್ತೇನೆ. ಅದರಂತೆ ಈ ಸಭೆಗೆ ಆಗಮಿಸಿದಂತ ಹಿರಿಯರಾದ ರುಕ್ಮಿಣಿ ಅಮ್ಮ ಇವರನ್ನು ಕೂಡ ನಮ್ಮ ಇಲಾಖಾ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಕೇಂದ್ರ ಬಿಂದು ಬಿಂದು ಆದಂತ ನಮ್ಮ ಅಷ್ಟೇ ಗ್ರಾಮದ ಅಕ್ಕ ತಂಗಿಯರು ಹಾಗೂ ಗರ್ಭಿಣಿ ಬಾಣಂತಿ, ಮುದ್ದು ಮಕ್ಕಳು ಹಾಗೂ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರನ್ನು ಕೂಡ ಮತ್ತೊಮ್ಮೆ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರುತ್ತಾ ನಾನು ಸ್ವಾಗತ ಪೂರ್ಣಗೊಳಿಸುತ್ತೇನೆ. ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಹಿರಿಯ ಮೇಲ್ವಿಚಾರಕಿ ಆದಂತ ಶ್ರೀಮತಿ ನದಾಫ್ ಮೇಡಮ್ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.